ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. tailoring class ವಿಡಿಯೋ ಅಂದರೆ ನಾಲ್ಕನೇ ದಿನದ tailoring class ಇವತ್ತು. ಇವತ್ತು ನಿಮಗೆ ಲಂಗ ಬ್ಲೌಸ್ದು ನೋಟ್ಸನ್ನು ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗೆಯೇ ಮಕ್ಕಳಿಗೆ ಯಾವ ರೀತಿ ಬಾಡಿ ಮೆಜರ್ಮೆಂಟನ್ನು ತಗೊಂಡು ಅದನ್ನು ಯಾವ ರೀತಿ ನಾವು ಡಿವೈಡ್ ಮಾಡಿಕೊಂಡು ನೋಟ್ಸನ್ನು ಪ್ರಿಪೇರ್ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಯ್ ಚಿವಿ, ಹಾಯ್ ಪಪ್ಪಿ ಆಂಟಿಗೆ ಜಾಣೆ. ಹ್ಞೂ ಓಕೆನಾ? ಈಗ ನಿಂತ್ಕೋಬೇಕು. ಹಾಂ, ಹಿಂಗೆ ಬಾ. ಹ್ಞೂ ತಲೆ ಮೇಲೆ ನೋಡಿ. ಈಗ ನಾನು ಬಾಡಿ ಲಂಗ ನಿಮಗೆ ತೋರಿಸ್ತಾರೆ, ಅಂದರೆ ಲಾಂಗ್ ಸ್ಕರ್ಟನ್ನು ನೋಟ್ಸ್ ನಿಮಗೆ ಕೊಡ್ತಾ ಇದ್ದೀನಿ. ಆದರೆ ಮೆಜರ್ಮೆಂಟ್ ಮಾತ್ರ ಯಾವ ರೀತಿ ತಗೋಬೇಕು ಅದನ್ನು ನೋಡ್ಕೊಳ್ಳಿ. ಮೊದಲು ಪೂರ್ತಿ ಉದ್ದ, ಈ ಶೋಲ್ಡರಿಂದ ಕಾಲ್ವರೆಗೂ ಕೂಡ ಪೂರ್ತಿ ಉದ್ದನ ತಗೋಬೇಕು. ಇವಳಿಗೆ ಎರಡೂವರೆ ವರ್ಷ, ಪೂರ್ತಿ ಉದ್ದ ಇಪ್ಪತ್ತೆಂಟು ಬಂದಿದೆ. ನೀಟಾಗಿ ಅದನ್ನು ಹಾಗೆ ಬರ್ಕೋಬೇಕು, ಇಪ್ಪತ್ತೆಂಟು. ಆನಂತರ ಬಾಡಿ ಉದ್ದ ಸ್ವಲ್ಪ ಇಂಥ ಮಕ್ಕಳಿಗೆ ನಾವು ಎಕ್ಸ್ಟ್ರಾ ಉದ್ದನೇ ತೊಗೊಂಡ್ಬಿಡ್ಬೇಕು, ಯಾಕಂದರೆ ಮುಂದೆ ಮಕ್ಕಳು ಬೆಳೆದಾಗ ಆಲ್ಟ್ರೇಷನ್ ಕೂಡ ಮಾಡ್ಕೋಬೋದು. ಆ ಕಾರಣಕ್ಕಾಗಿ ನಾನು ಒಂಬತ್ತು ತಗೋತಾ ಇದ್ದೀನಿ. ಬಾಡಿ ಉದ್ದ ಒಂಬತ್ತು. ಈಗ ಕೈ ಹೀಗೆ ಮಾಡಿ, ಹೀಗಿಟ್ಕೊ, ಹಿಂಗೆ, ಹಾಗೆ. ಹಾಂ, ಈಗ ನೋಡಿ ಎದೆಯ ಸುತ್ತಳತೆ ಹೀಗೆ ನೋಡ್ಬೇಕು. ನಮ್ಮ ಎರಡು ಬೆರಳನ್ನ ಒಳಗಡೆ ಸೇರಿಸ್ಕೋಬೇಕು ಯಾವಾಗಲೂ. ಅದ್ರ ಮೇಲೆ ಹೀಗಿಟ್ಟು ನೋಡಬೇಕು ಮೆಜರ್ಮೆಂಟ್ನ ಈ ಥರ. ಹತ್ತೊಂಬತ್ತು. ಮತ್ತಿಲ್ಲಿ ಕೂಡ ನೋಡಬೇಕು ಸೊಂಟದ ಸುತ್ತಳತೆ ಹೀಗೆ ಹೀಗಿಟ್ಟು ನಾವು ಸ್ವಲ್ಪ ಎಳ್ಕೊಂಡ್ರೆ ಅದು ಕರೆಕ್ಟಾಗಿ ಬರುತ್ತೆ. ಹದಿನೆಂಟು. ಈಗ ಭುಜ, ಸಾಮಾನ್ಯವಾಗಿ ಭುಜದ ಅಳತೆನ ಹಿಂದೆಗಡೆಯಿಂದ ಕೂಡ ನೋಡ್ಬೋದು. ಹೀಗೆ ನೋಡಿ, ಹೀಗೆ ಕರೆಕ್ಟಾಗಿ ಅವಳು ಹಾಕಿರೋ ಡ್ರೆಸ್ ಕೂಡ ಕರೆಕ್ಟಾಗಿದೆ. ಈ ಶೋಲ್ಡರ್ ನೋಡಿ ಇಲ್ಲಿಂದ ಇಲ್ಲಿ ತನಕ ಈಗ ಕರೆಕ್ಟಾಗಿ ನೋಡಬೇಕು. ಎಂಟೂವರೆ ಬರ್ತಾ ಇದೆ, ನಾವು ಪರವಾಗಿಲ್ಲ ಒಂಬತ್ತು ಅಂತ ತಗೋಬೋದು. ಮುಂದೆ ತಿರುಗಿ. ಮತ್ತೆ ಹಾರ್ಮಲ್ ರೌಂಡ್ ಸ್ವಲ್ಪ ಲೂಸಾಗೆ ತಗೋಬೋದು, ಒಂಬತ್ತು ತಗೋತಾ ಇದ್ದೀನಿ. ನೋಡಿ, ಮಿನಿಮಮ್ ಇಷ್ಟು ಬಂದರೆ ಸಾಕಾಗತ್ತೆ. ನಾವು ಬ್ಲೌಸ್ನ ನೆಕ್ ಡೀಪ್ ಕೂಡ ನೋಡಿಕೊಂಡು ಬಾಡಿ ಬಾಡಿ ಬಟ್ಟೆಗೆ ನಾವು ಬ್ಲೌಸ್ನ ನೆಕ್ ಡೀಪನ್ನು ನೋಡಿಕೊಂಡು ಅದಕ್ಕಿಂತ ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ. ಹಾಗಾಗಿ ನಾನು ಐದು ಇಂಚ್ ತಗೋತಾ ಇದ್ದೀನಿ. ಇಲ್ಲ ಅಂದರೆ ಬ್ಲೌಸ್ಗಿಂತ ಆ ಬಾಡಿ ನೆಕ್ ಡೀಪೇನೆ ಮೇಲ್ಗಡೆ ಕಾಣಿಸ್ಬಿಡುತ್ತೆ ಅದಕ್ಕೆ. ಈಗ ಲಾಂಗ್ ಸ್ಕರ್ಟ್ ಅಂದರೆ ಬಾಡಿ ಲಂಗದ ಫುಲ್ ಮೆಜರ್ಮೆಂಟನ್ನು ತಗೊಂಡಾಯಿತು.
ಹ್ಮ್ ಚೆನ್ನಾಗಿದೆ. ಈಗ ಬಾಡಿ ಮೆಜರ್ಮೆಂಟ್ ಎಲ್ಲ ಹೇಗೆ ತಗೊಳ್ಳೋದು ಅಂತ ನೋಡಿದ್ರಿ. ತುಂಬಾನೇ ಸಿಂಪಲ್ ಆಗಿರುತ್ತೆ. ದೊಡ್ಡವ್ರಿಗೂ ಕೂಡ ಇದೇ ರೀತಿನೇ ಅಳತೆ ತಗೋಬೇಕು. ಈಗ ತಗೊಂಡಿರೋ ಅಳತೆನ ಡಿವೈಡ್ ಮಾಡಿ ಯಾವ ರೀತಿ ಡ್ರಾಯಿಂಗು ಮತ್ತೆ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಬನ್ನಿ ನೋಡೋಣ. ನಿತಿನ್ ಇವಾಗ <laughs> ಲಂಗ ಬ್ಲೌಸ್ ಬೇಕಾ? ಹಾಕೋತೀಯಾ?
ನಮ್ಮ ಮನೆ ಓನರ್ ಆಂಟಿ ಮೊಮ್ಮಗಳು ತುಂಬಾನೇ ಕ್ಯೂಟು. ಹೇಳೋ ಮಾತಂತೂ ತುಂಬ ಚೆನ್ನಾಗಿ ಕೇಳ್ತಾಳೆ. ಹಾಗೆ ಕನ್ನಡನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ಕಲಿಯೋರ್ಗೆ ಮತ್ತೆ ಹೊಲಿಯೋರ್ಗೆ ಸ್ವಲ್ಪ ಚಿಕ್ಕ ಸೈಜಿಂದು ಹೇಳ್ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಮಗುನ ಅಳತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಅಲ್ಲದೆ ಈಗ ದೊಡ್ಡ ಮಕ್ಕಳೆಲ್ಲ ಯಾರು ಲಂಗ ಬ್ಲೌಸ್ ಹಾಕೊಳ್ತಾರೆ ಅಲ್ವಾ? ಪುಟ್ ಪುಟ್ ಮಕ್ಕಳಾದ್ರೆ ತುಂಬಾ ಖುಷಿಯಿಂದ ಹಾಕೊಳ್ತಾರೆ. ಇವಳಿಗೆ ಎರಡೂವರೆ ವರ್ಷ. ಇವಳಿಗೆ ಸುಮಾರು ಎರಡು ಮೀಟರ್ ಬಟ್ಟೆ ಇದ್ರೆ ಲಂಗ ಮತ್ತೆ ಬ್ಲೌಸ್ ಎರಡನ್ನೂ ಕೂಡ ಸ್ಟಿಚ್ ಮಾಡ್ಕೋಬಹುದು. ಈ ಮೆಜರ್ಮೆಂಟು ಎರಡರಿಂದ ಮೂರು ವರ್ಷ, ಮೂರುವರೆ ವರ್ಷ ಮಕ್ಕಳಿಗೆ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ನಿಮ್ಮ ಮನೆ ಮಕ್ಕಳಿಗೆ ಇದೇ ರೀತಿ ನೀವು ಮೆಜರ್ಮೆಂಟ್ ತಗೊಂಡು ಸ್ಟಿಚ್ ಮಾಡ್ಬೋದು. ಬೆರಳನ್ನ ನಾವು ಒಳಗಡೆ ಇಟ್ಕೊಂಡು ಸೇರಿಸಿ ಯಾಕೆ ಅಳತೆ ತಗೋಬೇಕು ಅಂದ್ರೆ, ಬಾಡಿ ಮೆಜರ್ಮೆಂಟ್ ತಗೊಳ್ಳೋದೇನೆ ಬಾಡಿ ಫಿಟ್ಟಿಂಗ್ ಆಗಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ಲೂಸ್ ಆಗಿದ್ರು ಕೂಡ ಒಳ್ಳೇದಲ್ವಾ? ಹಾಗೆ ಸ್ವಲ್ಪ ಲೂಸ್ ಇದ್ರೆ ಬೇಕಾದ್ರೆ ನಾವು ಆಲ್ಟ್ರೇಷನ್ ಮಾಡಿ ಟೈಟ್ ಮಾಡ್ಕೋಬಹುದು. ಸ್ಟಿಚ್ ಮಾಡುವಾಗ್ಲೇನೆ ತುಂಬಾ ಟೈಟ್ ಆಗಿ ಸ್ಟಿಚ್ ಮಾಡ್ಬಿಟ್ರೆ ಆಲ್ಟ್ರೇಷನ್ ಮಾಡೋದು ಕಷ್ಟ ಆಗತ್ತೆ. ಹಾಗಾಗಿ ಈ ರೀತಿ ನಾವು ಬಾಡಿ ಮೆಜರ್ಮೆಂಟ್ ಅನ್ನ ತಗೊಳ್ಳುವಾಗ ದೊಡ್ಡವ್ರಿಗೆ ಬೇರೆ ರೀತಿ, ಯಾಕಂದ್ರೆ ಅವರು ಬಾಡಿ ಫಿಟ್ಟಿಂಗ್ ಬೇಕು ಅಂತಾನೆ ಬಾಡಿ ಅಳತೆನ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ತಾರೆ. ಆದ್ರೆ ಈ ರೀತಿ ಲಂಗ ಬ್ಲೌಸ್ ಆಗ್ಲಿ ಚೂಡಿದಾರ್ ಆಗ್ಲಿ ನಾವು ಚಿಕ್ಕ ಮಕ್ಳಿಗೆ ಬೆಳೆಯೋ ಮಕ್ಳಿಗೆ ಅಳತೆ ತಗೊಳ್ಳುವಾಗ ಒಂದ್ ಅರ್ಧ ಇಂಚು ಲೂಸ್ ಮಾಡಿ ತಗೋಬೇಕು. ಅಥವಾ ನಾವ್ ಈ ರೀತಿ ಒಂದು ಅಥವಾ ಎರಡು ಬೆರಳನ್ನ ಸೇರಿಸ್ಕೊಂಡು ಅದ್ರ ಮೇಲೆ ಟೇಪನ್ನ ಇಟ್ಕೊಂಡು ಅಳತೆ ಮಾಡ್ಬೇಕು. ಈಗ ನೋಟ್ಸ್ ಅನ್ನ ಶುರು ಮಾಡೋಣ ಬನ್ನಿ. ಮೊದ್ಲು ಎಡ್ಡಿಂಗ್ ಹಾಕೊಳ್ಳಿ. ನೀವು ಯಾವ್ದ್ರದ್ದು ನೋಟ್ಸ್ ಬರ್ಕೋತಾ ಇದ್ದೀರಾ ಅಂತ ಹೇಳಿ ಎಡ್ಡಿಂಗ್ ಹಾಕೊಳ್ಳಿ. ಹಾಗೇನೆ ನಿಮಗೆ ಬರೋ ರೀತಿನೇ ಒಂದು ಚಿಕ್ಕದಾಗಿ ಡ್ರಾಯಿಂಗ್ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವು ಸಲ ಡ್ರಾಯಿಂಗ್ ನೋಡ್ತಿದ್ದ ಹಾಗೇನೆ ನಾವ್ ಇಂಥದನ್ನ ಸ್ಟಿಚ್ ಮಾಡ್ತಾ ಇದ್ದೀವಿ ಅಥವಾ ಇಂಥದನ್ನ ನೋಟ್ಸ್ ಬರ್ಕೊಂಡಿದ್ದೀವಿ ಅನ್ನೋದು ನೀಟಾಗಿ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ ಅಷ್ಟೇನೆ. ಹೀಗೇ ಡ್ರಾಯಿಂಗ್ ಮಾಡಿ ಅಂತ ನಾನು ಹೇಳಲ್ಲ, ನಿಮ್ಗೆ ಹೇಗ್ ಬರುತ್ತೋ ಹಾಗೆ ಮಾಡ್ಕೊಳ್ಳಿ. ಅಥವಾ ಪೆನ್ಸಲಲ್ಲಿ, ಸ್ಕೆಚ್ ಪೆನ್ನಲ್ಲಿ, ಕಲರ್ ಕಲರ್ ಪೆನ್ನಲ್ಲೂ ಕೂಡ ನೀವು ಡ್ರಾಯಿಂಗ್ ನೀಟಾಗಿ ಮಾಡ್ಕೊಳ್ಳಿ. ನೋಟ್ಸ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇನೆ. ಹಾಗೆ ನೋಡಿ, ಈ ರೀತಿ ನಾನು ಬಾಡಿ ಮೆಜರ್ಮೆಂಟ್ ಅನ್ನ ಬರ್ಕೊಂಡಿದ್ದೀನಿ. ಹಾಗೆ ಪೂರ್ತಿ ಉದ್ದ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗತ್ತೆ ಅನ್ನೋದಾದ್ರೆ ಲಂಗದ ಪೂರ್ತಿ ಉದ್ದ ಅಂತ ಕೂಡ ನೀವು ಸೇರಿಸ್ಕೋಬಹುದು. ಈ ನೋಟ್ಸ್ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿಂದ ನಿಮ್ಗೆ ಬ್ಲೌಸ್ ಕಲಿಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಈ ಒಂದು ಡ್ರಾಯಿಂಗ್ ಅಲ್ಲಿ ನೆಕ್ ಶೇಪ್ ಆಗಿರ್ಬೋದು, ಹಾರ್ಮಲ್ ಶೇಪ್ ಆಗಿರ್ಬೋದು, ಅದೆಲ್ಲನೂ ಕೂಡ ಬರುತ್ತೆ. ಶೇಪ್ ಹಾಕೋದು ಮತ್ತೆ ಕಟಿಂಗ್ ಮಾಡೋದು ಎರಡೂ ಕೂಡ ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಹಾಗಾಗಿ ಇದನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಈಗ ಇಲ್ಲಿ ತಗೊಂಡಿರುವಂತ ಮೆಜರ್ಮೆಂಟ್ ಅನ್ನ ಡಿವೈಡ್ ಮಾಡ್ಕೋಬೇಕು. ಕೆಲವು ಕಡೆ ಮೈನಸ್ ಮಾಡ್ಬೇಕು, ಕೆಲವು ಕಡೆ ಆಡ್ ಮಾಡ್ಕೋಬೇಕು. ಅದ್ ಯಾವ ರೀತಿ ಅಂತ ಇಲ್ಲಿ ತೋರಿಸ್ತೀನಿ ಬನ್ನಿ. ಬಾಡಿಯ ಪೂರ್ತಿ ಉದ್ದ ತಗೊಳ್ಳಿ. ನೀವು ಪೂರ್ತಿ ಲಂಗದ ಉದ್ದ ತಗೊಳಕ್ ಹೋಗ್ಬೇಡಿ. ಈಗ ಮೊದಲನೇದಾಗಿ ಬಾಡಿಯ ಮೆಜರ್ಮೆಂಟ್ ಮಾತ್ರ ನಾನಿಲ್ಲಿ ತೋರಿಸ್ತಾ ಇರೋದು. ಅಂದ್ರೆ ಮೇಲ್ಗಡೆ ನಾವು ಸ್ಕರ್ಟ್ಗೆ ಏನು ಬಾಡಿ ಬಟ್ಟೆ ಅಟ್ಯಾಚ್ ಮಾಡ್ತೀವಲ್ಲ ಅದರದ್ದು ಮಾತ್ರ ಮೆಜರ್ಮೆಂಟು ಮತ್ತೆ ಡ್ರಾಯಿಂಗ್ ಅನ್ನ ತೋರಿಸ್ತಾ ಇರೋದು. ಹಾಗಾಗಿ ಬಾಡಿಯ ಪೂರ್ತಿ ಉದ್ದ ಒಂಬತ್ತು ಇಂಚಿದೆ, ಅದಕ್ಕೆ ಪ್ಲಸ್ ಒಂದನ್ನ ಆ್ಯಡ್ ಮಾಡ್ಕೋಬೇಕು, ಹತ್ತು ಇಂಚ್ ಆಗುತ್ತೆ. ಹಾಗೆ ಎದೆಯ ಸುತ್ತಳತೆ ಅದನ್ನ ನಾಲ್ಕು ಭಾಗ ಡಿವೈಡ್ ಮಾಡ್ಕೋಬೇಕು. ಅಂದ್ರೆ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಅಂತ ಇರುತ್ತೆ, ಅದನ್ನ ಈ ರೀತಿ ಡಿವೈಡ್ ಮಾಡ್ಕೊಳ್ಳಿ. ಹತ್ತೊಂಬತ್ತು ಬರುತ್ತೆ, ಹತ್ತೊಂಬತ್ತನ್ನ ನಾಲ್ಕರಿಂದ ಡಿವೈಡ್ ಮಾಡ್ಕೋಬೇಕು, ನಾಲ್ಕು ಎಪ್ಪತ್ತೈದು ಬರುತ್ತೆ. ಅಂದ್ರೆ ನಾಲ್ಕು ಮುಕ್ಕಾಲು ಇಂಚು ಬರುತ್ತೆ. ಹತ್ತೊಂಬತ್ತನ್ನ ನಾಲ್ಕು ಭಾಗ ಡಿವೈಡ್ ಮಾಡಿದಾಗ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಅಂದ್ರೆ ಫೋರ್ ಪಾಯಿಂಟ್ ಸೆವೆಂಟಿ ಫೈವ್ ಬರುತ್ತೆ. ನಾಲ್ಕು ಮುಕ್ಕಾಲು ಪ್ಲಸ್ ಎರಡು, ಸುತ್ತಳತೆಗೆ ಎರಡು ಇಂಚನ್ನು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಆಗ ಆರು ಮುಕ್ಕಾಲು ಇಂಚು ನಮಗೆ ಬರುತ್ತೆ. ನಾವು ಅದನ್ನ ಏಳು ಅಂತ ಕೂಡ ಮಾಡ್ಕೋಬಹುದು. ಒಂದು ಕಾಲು ಇಂಚು ನಾವು ಎಕ್ಸ್ಟ್ರಾ ತಗೊಂಡ್ರೆ ಏನೂ ಆಗೋದಿಲ್ಲ. ಒಳಗಡೆ ಇಲ್ಲ ಕಚ್ಚಾ ಜಾಸ್ತಿ ಬರುತ್ತೆ ಅಥವಾ ಮಗುಗೆ ಸ್ವಲ್ಪ ಲೂಸ್ ಆಗಿರುತ್ತೆ, ಬೇಕಾದ್ರೆ ಒಂದು ಸ್ಟಿಚ್ ಹಾಕಿ ಟೈಟ್ ಮಾಡ್ಕೋಬಹುದು. ಎದೆಯ ಸುತ್ತಳತೆ ಏಳು ತಗೋಬಹುದು ನಾವು, ಸೆವೆನ್ ಇಂಚು ಎದೆಯ ಸುತ್ತಳತೆ ಬರುತ್ತೆ. ಕಾಲು ಇಂಚಲ್ಲೆಲ್ಲ ತುಂಬಾ ವೇರಿಯೇಷನ್ ಆಗೋದಿಲ್ಲ, ಹಾಗಾಗಿ ನಾವು ಸೇರಿಸಿ ತಗೋಬಹುದು. ಈಗ ಸೊಂಟದ ಸುತ್ತಳತೆ ಅದು ಕೂಡ ಅಷ್ಟೇನೆ ಹದಿನೆಂಟು ಬರುತ್ತೆ. ನಾಲ್ಕನೇ ಒಂದು ಭಾಗ ತಗೋಬೇಕು. ಹದಿನೆಂಟನ್ನ ನಾಲ್ಕರಿಂದ ಡಿವೈಡ್ ಮಾಡ್ಕೋಬೇಕು, ನಾಲ್ಕು ಭಾಗವಾಗಿ ಡಿವೈಡ್ ಮಾಡ್ಕೋಬೇಕು. ಅದರಲ್ಲಿ ಒಂದು ಭಾಗ ತಗೊಂಡು ಅದಕ್ಕೆ ಪ್ಲಸ್ ಎರಡನ್ನ ಆ್ಯಡ್ ಮಾಡ್ಕೋಬೇಕು. ಹದಿನೆಂಟನ್ನ ನಾಲ್ಕು ಭಾಗ ಡಿವೈಡ್ ಮಾಡಿದಾಗ ನಮಗೆ ನಾಲ್ಕೂವರೆ ಇಂಚು ಬರುತ್ತೆ, ಫೋರ್ ಪಾಯಿಂಟ್ ಫೈವ್ ಬರುತ್ತೆ. ಅದಕ್ಕೆ ಪ್ಲಸ್ ಎರಡನ್ನ ಆ್ಯಡ್ ಮಾಡಿಕೊಂಡ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಬರುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಆ್ಯಡ್ ಮಾಡ್ಕೋಬಾರ್ದು. ಇದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು ಸೆವೆನ್ ಇಂಚ್ ಮಾಡ್ಕೋಬಹುದಾ ಅಂದರೆ ಬೇಡ, ಯಾಕಂದರೆ ನಮಗೆ ಸೊಂಟದ ಶೇಪ್ ಬರಬೇಕಲ್ವಾ ಕ್ರಾಸ್ ಆಗಿ. ಹಾಗಾಗಿ ಇದು ಆರೂವರೆ ಕರೆಕ್ಟಾಗಿದೆ. ಏನಾದರೂ ಅದು ಆರು ಕಾಲು ಅಥವಾ ಆರು ಮುಕ್ಕಾಲು ಈ ರೀತಿ ಇದೆ ಅಂದರೆ ನಾವು ಒಂದು ಕಾಲು ಇಂಚನ್ನು ಸೇರಿಸ್ಕೋಬೋದು. ಕರೆಕ್ಟಾಗಿ ನಮಗೆ ಆರೂವರೆ ಸಿಕ್ಕಿರೋದ್ರಿಂದ ಅದಕ್ಕೇನು ಆ್ಯಡ್ ಮಾಡ್ಕೊಳ್ಳೋದು ಬೇಡ. ಫೋರ್ ಪಾಯಿಂಟ್ ಫೈವ್ ಬಂದಿದೆ, ಪ್ಲಸ್ ಎರಡನ್ನು ಆ್ಯಡ್ ಮಾಡಿಕೊಂಡು ಸಿಕ್ಸ್ ಪಾಯಿಂಟ್ ಫೈವ್, ಆರೂವರೆ ನಾವು ತಗೋತಾ ಇದ್ದೀವಿ ಸೊಂಟದ ಸುತ್ತಳತೆ. ಇದು ಬಟ್ಟೆ ಫೋಲ್ಡಿಂಗನ್ನು ನಾವು ಡಬಲ್ ಫೋಲ್ಡಿಂಗಲ್ಲಿ ತಗೊಳ್ಳೋದ್ರಿಂದ ನಾಲ್ಕನೇ ಒಂದು ಭಾಗ ಅಂತ ನಾನು ಹೇಳ್ತಾ ಇದ್ದೀನಿ. ಭುಜದ ಅಗಲ ಒಂಬತ್ತು ಇಂಚ್ ಬಂದಿದೆ, ಅಂದರೆ ಶೋಲ್ಡರ್ ನಮಗೆ ಒಂಬತ್ತು ಇಂಚ್ ಬಂದಿದೆ. ಅದನ್ನು ಕೂಡ ನಾವು ಅರ್ಧ ಭುಜ ಅಂತ ತಗೊಳ್ಳೋಣ. ಈಗ ಎಲ್ಲಾನು ನಾಲ್ಕು ಭಾಗ ಡಿವೈಡ್ ಮಾಡುವಾಗ ಭುಜನ ಯಾಕೆ ಎರಡು ಭಾಗ ಅಂತ ನೀವು ಅನ್ಕೋಬಹುದು, ಅದನ್ನು ಕೂಡ ನಾಲ್ಕು ಭಾಗ ಡಿವೈಡ್ ಮಾಡ್ಬೋದು. ಆದರೆ ಅದು ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ, ಬಿಗಿನರ್ಸ್ಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ತರ ಹೇಳ್ತಾ ಇದ್ದೀನಿ. ಅರ್ಧ ಭುಜ ಪ್ಲಸ್ ಅರ್ಧ ಅಂದ್ರೆ ಒಂಬತ್ತನ್ನ ಅರ್ಧ ಭಾಗ ಮಾಡಿದ್ರೆ ನಾಲ್ಕೂವರೆ ಬರುತ್ತೆ ನಮಗೆ. ನಾಲ್ಕೂವರೆಗೆ ಅರ್ಧ ಇಂಚನ್ನ ಸೇರಿಸಿ ಐದು ಇಂಚು ನಮಗೆ ಭುಜದ ಅಗಲ ತಗೋಬೇಕು. ಈಗ ಇದನ್ನ ನಾಲ್ಕು ಭಾಗ ಡಿವೈಡ್ ಮಾಡ್ಬೋದು. ನಾಲ್ಕು ಭಾಗ ಡಿವೈಡ್ ಮಾಡಿದ್ರೆ ನಮಗೆ ಎರಡು ಕಾಲು ಬರುತ್ತೆ. ಅಂದ್ರೆ ಈ ಒಂಬತ್ತನ್ನ ನಾಲ್ಕು ಭಾಗ ಡಿವೈಡ್ ಮಾಡಿದಾಗ ಎರಡು ಕಾಲು ಬರುತ್ತೆ. ಅದಕ್ಕೆ ಪ್ಲಸ್ ಒಂದನ್ನ ಸೇರಿಸಿ ನಾವು ಶೋಲ್ಡರ್ ಅನ್ನ ತಗೋತೀವಿ. ಮತ್ತೆ ಅಲ್ಲಿ ನಮಗೆ ಕತ್ತಿನ ಅಗಲ ಕೂಡ ಬೇಕಾಗತ್ತೆ, ಅದನ್ನ ಹನ್ನೆರಡನೇ ಒಂದು ಭಾಗ ತಗೋಬೇಕು. ಕೆಲವ್ರಿಗೆ ಬಿಗಿನರ್ಸ್ಗೆ ಲೆಕ್ಕ ಹಾಕೋದು ಡಿವೈಡ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ನಾನು ಈ ತರ ಹೇಳ್ತಾ ಇದ್ದೀನಿ. ಇದು ತುಂಬಾನೇ ಈಸಿ ಮೆಥಡ್ ನಿಮ್ಗೆ. ಪೇಪರ್ ಕಟಿಂಗ್ ಮಾಡುವಾಗ, ಬಟ್ಟೆ ಕಟಿಂಗ್ ಮಾಡುವಾಗ ಇದ್ರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಈಗ ಕತ್ತಿನ ಅಗಲ ಎಷ್ಟು ಯಾವ ರೀತಿ ತಗೋಬೇಕು ಬನ್ನಿ ನೋಡೋಣ. ಅರ್ಧ ಭುಜ ನಾವೇನು ತಗೊಂಡಿದ್ದೀವಿ, ನಾಲ್ಕೂವರೆ ಫೋರ್ ಪಾಯಿಂಟ್ ಫೈವ್ ಏನು ತಗೊಂಡಿದ್ದೀವಿ, ಅದನ್ನ ಮೂರನೇ ಒಂದು ಭಾಗ ನಾವು ತಗೋಬೇಕು. ಇಲ್ಲಿ ಡಿವೈಡ್ ಮಾಡೋದು ಎಷ್ಟು ಈಸಿ ಆಗುತ್ತೆ ನೋಡಿ. ನಾಲ್ಕೂವರೆ ಮೂರು ಭಾಗ ಮಾಡಿದ್ರೆ ನಮಗೆ ಒಂದೂವರೆ ಸಿಗುತ್ತೆ. ಹಾಗಾಗಿ ಒನ್ ಪಾಯಿಂಟ್ ಫೈವ್ ನಮಗೆ ಕತ್ತಿನ ಅಗಲ ಸಿಗುತ್ತೆ. ತುಂಬ ಕರೆಕ್ಟಾಗಿ ಮತ್ತೆ ಪರ್ಫೆಕ್ಟ್ ಆಗಿದೆ. ಆ ಚಿಕ್ಕ ಮಗುಗೆ ನಮಗೆ ಒನ್ ಪಾಯಿಂಟ್ ಫೈವ್ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ದೊಡ್ಡವರಿಗಾಗ್ಲಿ ಚಿಕ್ಕವರಿಗಾಗ್ಲಿ ಬಾಡಿ ಮೆಷರ್ಮೆಂಟಲ್ಲಿ ಕತ್ತಿನ ಅಗಲ ನಾವು ಡಿವೈಡ್ ಮಾಡ್ಕೋಬೇಕು ಅಂದ್ರೆ ಈ ರೀತಿನೇ ಮಾಡ್ಕೋಬೇಕು, ಕರೆಕ್ಟಾಗಿ ಬರುತ್ತೆ. ಆವಾಗ ಯಾವುದೇ ರೀತಿ ಕತ್ತಿನ ಅಗಲ ಜಾಸ್ತಿ ಆಯಿತು, ಶೋಲ್ಡರ್ ಡ್ರಾಪ್ ಆಯಿತು, ಆ ಥರದ ಪ್ರಾಬ್ಲಮ್ಗಳೆಲ್ಲ ಬರೋದಿಲ್ಲ. ಈಗ ಹಾರ್ಮಲ್ದು ಲೆಂತನ್ನು ನೋಡೋಣ ಬನ್ನಿ. ಕಂಕುಳಿನ ಸುತ್ತಳತೆ ಅದು ಕೂಡ ಒಂಬತ್ತು ಇಂಚ್ ಬಂದಿದೆ. ಅದನ್ನ ಅರ್ಧ ಭಾಗ ಮಾಡಿ ಪ್ಲಸ್ ಅರ್ಧ ಸೇರಿಸ್ಕೋಬೇಕು ಅಷ್ಟೇನೆ. ಅಂದರೆ ಅರ್ಧ ಮಾಡಿದಾಗ ನಾವು ಒಂಬತ್ತರಲ್ಲಿ ನಾಲ್ಕೂವರೆ ಬರುತ್ತೆ. ನಾಲ್ಕೂವರೆಗೆ ಪ್ಲಸ್ ಅರ್ಧ ಸೇರಿಸ್ಕೊಂಡು ಐದನ್ನು ತಗೋಬೇಕು. ನಾನಿಲ್ಲಿ ಪಾಯಿಂಟ್ ಫೈವ್ ಅಂತ ಹಾಕಿದ್ದೀನಿ. ಬೇಕಾದರೆ ನೀವು ಝೀರೋ ಪಾಯಿಂಟ್ ಫೈವ್ ಅಂತ ಸೇರಿಸ್ಕೋಬೋದು ಅಥವಾ ಒನ್ ಬೈ ಟೂ ಅಂತ ಹಾಕ್ಕೊಂಡು ಅರ್ಧ ಇಂಚು ಅಂತ ನೀವು ಹಾಕೋಬೋದು. ನಿಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವುದು ರೀತಿಯಲ್ಲಿ ಸುಲಭ ಆಗುತ್ತೋ ಆ ರೀತಿ ನೀವು ಬರ್ಕೋಬಹುದು. ಈಗ ಇದಿಷ್ಟು ಮೇಯ್ನ್ ಮೇಯ್ನ್ ಆಗಿ ಮಾತ್ರ ನಾವು ಎಲ್ಲೆಲ್ಲಿ ಎಷ್ಟು ಆ್ಯಡ್ ಮತ್ತು ಮೈನಸ್ ಮಾಡಬೇಕು ಅದನ್ನು ಮಾತ್ರ ನಾನಿಲ್ಲಿ ಬರೆದಿದ್ದೀನಿ. ನೋಟ್ಸು ಇನ್ನೂ ಕೂಡ ಜಾಸ್ತಿ ಇದೆ. ಪಿನ್ ಟು ಪಿನ್ ನಂಬರ್ ಪ್ರಕಾರ ನಾವು ಬರ್ಕೋಬೇಕಾಗತ್ತೆ. ಈಗ ಈ ಒಂದು ಮೆಜರ್ಮೆಂಟಲ್ಲಿ ಡ್ರಾಯಿಂಗನ್ನು ಮೊದಲು ಮಾಡ್ಕೋಬೇಕು. ಆಮೇಲೆ ಆ ಪ್ರತಿಯೊಂದು ಪಾಯಿಂಟ್ಗೂ ಕೂಡ ನಾವು ನಂಬರ್ಸ್ ಹಾಕಿ ಯಾವ ನಂಬರಿಂದ ಯಾವ ನಂಬರ್ಗೆ ಎಷ್ಟೆಷ್ಟು ಮೆಜರ್ಮೆಂಟನ್ನು ಯಾವ ರೀತಿ ನಾವು ತಗೊಂಡಿದ್ದೀವಿ ಅನ್ನೋದನ್ನ ನೋಟ್ಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಬರಿತಾ ಹೋಗಬೇಕು. ಈಗ ಬನ್ನಿ ಇದೇ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಸೆಂಟಿಮೀಟರಲ್ಲಿ ಒಂದು ಡ್ರಾಯಿಂಗ್ ಮಾಡ್ಕೊಳ್ಳೋಣ. ಆಮೇಲೆ ಅದನ್ನ ನಂಬರ್ಸ್ ಎಲ್ಲ ಕೊಟ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಬರಿತಾ ಹೋಗೋಣ. ನಿಮ್ಮನೇಲಿ ಇದಕ್ಕಿಂತ ದೊಡ್ಡ ವಯಸ್ಸಿನ ಮಕ್ಕಳೇನಾದ್ರೂ ಇದ್ರೆ, ನಾಲ್ಕೈದು ವರ್ಷ ಆಗಿರ್ಬಹುದು ಅಥವಾ ಎಂಟು ಹತ್ತು ವರ್ಷದ ಮಕ್ಕಳೇನಾದ್ರೂ ಇದ್ರೆ ಅವ್ರಿಗೂ ಕೂಡ ಅಷ್ಟೇ ಅಳತೆನ ತಗೊಳ್ಳಿ. ಇಲ್ಲಿ ಎಷ್ಟು ಮೈನಸ್ ಮಾಡಬೇಕು, ಎಷ್ಟು ಆ್ಯಡ್ ಮಾಡಬೇಕು ಅಂತ ನಾನು ಏನು ಅಳತೆ ಕೊಟ್ಟಿದ್ದೀನೋ ಅದಷ್ಟೇ ಮಾಡಬೇಕು. ನೀವು ಯಾವುದೇ ವಯಸ್ಸಿನ ಮಕ್ಕಳಾಗಿದ್ರು ಅಷ್ಟೇ ಇಷ್ಟನ್ನೇ ಆ್ಯಡ್ ಮಾಡಬೇಕು, ಇದಕ್ಕಿಂತ ಜಾಸ್ತಿ ಕಡಿಮೆ ಮಾಡೋ ಹಾಗಿಲ್ಲ. ಈಗ ಬನ್ನಿ ಇದ್ರದ್ದು ಡ್ರಾಯಿಂಗ್ ಹೇಗೆ ಬರುತ್ತೆ ಅಂತ ನೋಡೋಣ. ನೋಟ್ಸಲ್ಲಿ ಸೆಂಟಿಮೀಟರಲ್ಲೇ ನಾನು ಮಾಡ್ತಾ ಇದ್ದೀನಿ. ಮೊದಲು ಪೂರ್ತಿ ಉದ್ದ, ಬಾಡಿಯ ಪೂರ್ತಿ ಉದ್ದ ಒಂಬತ್ತು ಇಂಚ್ ಬಂದಿದೆ. ಅದಕ್ಕೆ ಪ್ಲಸ್ ಒಂದನ್ನು ಸೇರಿಸ್ಕೊಂಡು ಹತ್ತು ಇಂಚು ಸ್ಕೇಲ್ನಲ್ಲಿ ಹತ್ತು ಸೆಂಟಿಮೀಟರನ್ನು ತಗೋತಾ ಇದ್ದೀನಿ. ಹಾಗೆ ಅದಕ್ಕೆ ನಂಬರ್ಸ್ ಕೊಡ್ತಾ ಇದ್ದೀನಿ, ಸೊನ್ನೆ ಮತ್ತು ಒಂದು ಅಂತ. ಸೊನ್ನೆಯಿಂದ ಒಂದು ಬಾಡಿಯ ಪೂರ್ತಿ ಉದ್ದ ಹತ್ತು ಸೆಂಟಿಮೀಟರ್. ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಅಂದರೆ ಎದೆಯ ಸುತ್ತಳತೆ ಈಗ ಹತ್ತೊಂಬತ್ತಿದೆ. ನಾಲ್ಕರಿಂದ ಡಿವೈಡ್ ಮಾಡಬೇಕು. ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ನಾಲ್ಕು ಮುಕ್ಕಾಲು ಇಂಚು ಬರುತ್ತೆ. ಅದಕ್ಕೆ ಪ್ಲಸ್ ಎರಡನ್ನು ಸೇರಿಸ್ಕೊಂಡು ಆರು ಮುಕ್ಕಾಲು ಇಂಚನ್ನು ನಾವು ತಗೋಬೇಕು. ಅದನ್ನೇ ಏಳು ಅಂತ ನಾವು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಏಳು ಸೆಂಟಿಮೀಟರನ್ನು ತಗೋತಾ ಇದ್ದೀವಿ.
ಎದೆಯ ಸುತ್ತಳತೆ ಏಳು ಸೆಂಟಿಮೀಟರ್. ಈಗ ಇದನ್ನ ಬಾಕ್ಸ್ ಆಕಾರದಲ್ಲಿ ಎಲ್ಲನೂ ಕೂಡ ಸೇರಿಸ್ಕೋಬೇಕು. ಸೊನ್ನೆಯಿಂದ ಒಂದು ಮತ್ತೆ ಸೊನ್ನೆಯಿಂದ ಎರಡು, ಮೂರು ಹೀಗೆ ಎಲ್ಲನೂ ಕೂಡ ನೀಟಾಗಿ ಸೇರಿಸ್ಕೊಂಡು ಅದೆಲ್ಲದಕ್ಕೂ ನಾವು ನಂಬರ್ ಕೊಡಬೇಕು. ನಾವ್ ಈ ರೀತಿ ಮಾರ್ಕ್ ಮಾಡಿ ಲೈನ್ ಹಾಕೋವಾಗ್ಲೇನೆ ನಂಬರ್ ಕೊಟ್ಕೋಬೇಕು, ಇಲ್ಲಾಂದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಎಲ್ಲಿ ಯಾವ ನಂಬರ್ ಕೊಟ್ಟಿದ್ದೀವಿ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಂಬರನ್ನ ಆವಾಗ್ಲೇನೆ ಹಾಕೊಂಡ್ಬಿಡ್ಬೇಕು. ಈಗ ನೋಡಿ, ಸುತ್ತಳತೆ ಮತ್ತೆ ಪೂರ್ತಿ ಉದ್ದ ಇದಿಷ್ಟು ಕೂಡ ಆಯ್ತು. ಈಗ ನೆಕ್ಸ್ಟ್ ಭುಜ, ಅರ್ಧ ಭುಜ ಪ್ಲಸ್ ಅರ್ಧ ಅಂತ ಇದೆ. ಅಂದ್ರೆ ನಮ್ಗೆ ಭುಜದ ಅಗಲ ಒಂಬತ್ತು ಇಂಚ್ ಬಂದಿರೋದ್ರಿಂದ ಒಂಬತ್ತರಲ್ಲಿ ಅರ್ಧ ಅಂದ್ರೆ ನಾಲ್ಕೂವರೆ ಬರುತ್ತೆ. ನಾಲ್ಕೂವರೆಗೆ ಪ್ಲಸ್ ಅರ್ಧ ಸೇರಿಸ್ಕೊಂಡು ಐದು ಇಂಚನ್ನ ನಾವು ಭುಜದ ಅಗಲ ಅಂತ ತಗೋಬೇಕು. ಅಂದ್ರೆ ಈಗ ನಾವು ಐದು ಸೆಂಟಿಮೀಟರ್ ಅನ್ನ ಭುಜದ ಅಗಲ ಅಂತ ತಗೊಂಡಿದ್ದೀನಿ. ಅದರಲ್ಲೇ ಈಗ ನಾವು ಕತ್ತಿನ ಅಗಲನ ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ಭುಜದ ಅರ್ಧ ಭುಜ ನಮ್ಗೆ ಏನ್ ಸಿಕ್ಕಿದೆ ನಾಲ್ಕು ಪಾಯಿಂಟ್ ಫೈವ್, ಅದರಲ್ಲಿ ಮೂರನೇ ಒಂದು ಭಾಗ, ಅದನ್ನ ಮೂರ್ ಭಾಗ ಮಾಡಿದಾಗ ನಮ್ಗೆ ಒನ್ ಪಾಯಿಂಟ್ ಫೈವ್ ಸಿಗುತ್ತೆ, ಅಂದ್ರೆ ಒಂದೂವರೆ ಇಂಚು ಸಿಗುತ್ತೆ. ಅದನ್ನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು, ಒಂದೂವರೆ ಸೆಂಟಿಮೀಟರ್ ಅನ್ನ ತಗೋಬೇಕು. ಹಾಗೆ ಕಂಕುಳಿನ ಉದ್ದ ಮತ್ತು ಸುತ್ತಳತೆಯನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಕಂಕುಳಿನ ಸುತ್ತಳತೆ ಒಂಬತ್ತು ಇಂಚ್ ಬಂದಿದೆ. ಅದರಲ್ಲಿ ಅರ್ಧ ಭಾಗ ಪ್ಲಸ್ ಅರ್ಧ ಅಂದ್ರೆ ಅದು ಕೂಡ ಅಷ್ಟೇನೆ, ಒಂಬತ್ತನ್ನ ಅರ್ಧ ಭಾಗ ಮಾಡಿದ್ರೆ ನಾಲ್ಕೂವರೆ ಸಿಗುತ್ತೆ, ಪ್ಲಸ್ ಅರ್ಧ ಸೇರಿಸ್ಕೊಂಡು ಐದು ಇಂಚ್ ಅಂತ ತಗೋಬೇಕು. ಈಗ ನಾವು ಸ್ಕೇಲಲ್ಲಿ ತಗೊಳ್ತಾ ಇರೋದ್ರಿಂದ ಐದು ಸೆಂಟಿಮೀಟರ್ ಅಂತ ತಗೋಬೇಕು. ಅಲ್ಲಿ ಒಂದು ಪಾಯಿಂಟ್ ಮಾಡ್ಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಂಡು ಸೇರಿಸ್ಕೋಬೇಕು. ಅದೆಲ್ಲನೂ ಕೂಡ ಹೀಗೆ ಸೇರಿಸ್ಕೋಬೇಕು. ಈ ಲೈನ್ಗಳನ್ನ ಸೇರಿಸ್ಕೊಂಡು ಆದ್ಮೇಲೆ ಈಗ ಕತ್ತಿನ ಉದ್ದ ಅಂದ್ರೆ ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಅದಕ್ಕಿಂತ ಮೊದಲು ಇಲ್ಲಿ ಏನ್ ನಾವೆಲ್ಲ ಪಾಯಿಂಟ್ ಮಾಡ್ಕೊಂಡಿದೀವಲ್ಲ ನಾವು, ಅದಕ್ಕೆ ನಂಬರ್ಸ್ ಅನ್ನ ಹಾಕೋಬೇಕು. ನಂಬರ್ಸ್ ಹಾಕೊಂಡ್ಬಿಟ್ರೆ ಕನ್ಫ್ಯೂಸ್ ಆಗೋದಿಲ್ಲ, ಎಲ್ಲಿಂದ ಎಲ್ಲಿಗೆ ಎಷ್ಟೆಷ್ಟು ತಗೊಂಡಿದ್ದೀವಿ, ಯಾವ ರೀತಿ ಸೇರಿಸಿದೀವಿ ಅನ್ನೋದು ಗೊತ್ತಾಗತ್ತೆ. ಈಗ ನಂಬರ್ಸ್ ಎಲ್ಲ ಕೊಟ್ಟಿದ್ದಾಯ್ತು. ಈಗ ನೆಕ್ ಡೀಪ್ ನೋಡೋಣ ಬನ್ನಿ. ಅದು ಫ್ರಂಟು ಮತ್ತೆ ಬ್ಯಾಕ್ ಸೈಡ್ ಎರಡೂ ಕಡೆ ಕೂಡ ನಾನು ಸಮವಾಗಿ ಐದು ಇಂಚೆ ತಗೊಂಡಿದ್ದೀನಿ. ಹಾಗಾಗಿ ಐದು ಸೆಂಟಿಮೀಟರ್ಗೆ ಒಂದೇ ಶೇಪ್ ಹಾಕೊಂಡಿರೋದು ಫ್ರಂಟು ಬ್ಯಾಕ್ ಎರಡಕ್ಕೂ ಕೂಡ. ಮೊದಲೆಲ್ಲ ಬ್ಲೌಸ್ ಹಿಂದೆಗಡೆ ಜಾಸ್ತಿ ಡೀಪ್ ಇಟ್ಕೋತಾ ಇರ್ಲಿಲ್ಲ, ಮತ್ತೆ ಬ್ಯಾಕ್ ಓಪನ್ ಬ್ಲೌಸ್ಗಳು ತುಂಬಾ ಕಡಿಮೆ, ಫ್ರಂಟ್ ಓಪನ್ ಇರ್ತಾ ಇತ್ತು, ಫ್ರಂಟಲ್ಲಿ ಮಾತ್ರ ಡೀಪ್ ಇರ್ತಾ ಇತ್ತು. ಹಾಗಾಗಿ ಈ ರೀತಿ ಲಂಗ ಬ್ಲೌಸ್ ಹೊಲಿದಾಗ ಬ್ಯಾಕ್ ಸೈಡಲ್ಲಿ ಡೀಪ್ ಇಡ್ತಾ ಇರ್ಲಿಲ್ಲ. ಈಗ ಬ್ಯಾಕ್ ಓಪನ್ ಬ್ಲೌಸ್ಗಳನ್ನ ಯೂಸ್ ಜಾಸ್ತಿ ಹಾಕೊಳ್ಳೋದ್ರಿಂದ ಈ ಬಾಡಿ ಬಟ್ಟೆಗೂ ಕೂಡ ಬ್ಯಾಕಲ್ಲಿ ಒಳಗಡೆ ಡೀಪನ್ನು ಇಟ್ಕೋಬೇಕು. ಹಾಗಾಗಿ ಫ್ರಂಟ್ ಟು ಬ್ಯಾಕ್ ಎರಡೂ ಕಡೆ ಐದು ಇಂಚೆ ತಗೊಂಡಿದ್ದೀನಿ. ಮತ್ತೆ ಈಗ ಹಾರ್ಮಲಲ್ಲಿ ಶೇಪ್ ಹಾಕೋಬೇಕು. ಸ್ಟ್ರೈಟ್ ಆಗಿ ಒಂದ್ ಇಂಚು, ಕ್ರಾಸ್ ಆಗಿ ಒಂದು ಕಾಲು ಇಂಚು, ಈ ಥರ ಮ ಶೇಪ್ ಹಾಕಿ ಅದನ್ನು ಸೇರಿಸ್ಕೋಬೇಕು. ಹಾಗೆ ನೆಕ್ ಹತ್ರ ಕೂಡ ಅಷ್ಟೇ ರೌಂಡ್ ಶೇಪ್ ಬರಬೇಕಲ್ವಾ. ಈಗ ನಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರೋದ್ರಿಂದ ಹಾಗೆ ರೌಂಡ್ ಶೇಪ್ ಹಾಕೊಳ್ತೀವಿ. ಆದರೆ ಬಿಗಿನರ್ಸ್ಗೆ ಅಲ್ಲಿ ಅಲ್ಲೂ ಕೂಡ ಅಷ್ಟೇನೆ ನೋಡಿ, ಒಂದ್ ಇಂಚಿಗೆ ಅಂದ್ರೆ ಒಂದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೊಂಡು ಆಮೇಲೆ ರೌಂಡ್ ಶೇಪನ್ನು ಹಾಕೋಬೇಕು. ಈ ಒಂದು ಡೀಪ್ ನೆಕ್ ಡೀಪ್ ಬಂದು ಐದು ಸೆಂಟಿಮೀಟರ್ ಇದೆ. ಐದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೋಬೇಕು. ನೀಟಾಗಿ ಅದನ್ನ ಈ ತರ ಸೇರಿಸ್ಕೋಬೇಕು. ಆಮೇಲೆ ನೋಡಿ, ಆ ಮೂಲೆಯಿಂದ ಒಳಗಡೆಗೆ ಒಂದು ಸೆಂಟಿಮೀಟರ್ ಅನ್ನ ತಗೋಬೇಕು. ಈ ತರ ಇಟ್ಕೊಂಡು ಒಂದು ಸೆಂಟಿಮೀಟರ್ ಒಳಗಡೆಗೆ ತಗೊಂಡು ಆ ಪಾಯಿಂಟ್ ಸೇರೋ ರೀತಿ ರೌಂಡ್ ಶೇಪ್ ಅನ್ನ ಹಾಕೋಬೇಕು. ಇದು ಬಿಗಿನರ್ಸ್ಗೆ ಸ್ವಲ್ಪ ಚೆನ್ನಾಗಿ ಬರ್ಲಿ ಶೇಪ್ ಅಂತ ಹೇಳಿ ಈ ತರ ಮಾಡಿಸೋದು. ನಾವೆಲ್ಲ ಈ ರೀತಿ ಮಾಡೋದಿಲ್ಲ, ಹಾಗೆ ರೌಂಡ್ ಶೇಪ್ ಅನ್ನ ಹಾಕೊಳ್ತೀವಿ. ನೋಡಿ, ಇವಾಗ ನೀಟಾಗಿ ಬಂದಿದೆ ರೌಂಡ್ ಶೇಪು. ಈ ತರನೇ ಶೇಪ್ ಹಾಕೋಬೇಕು. ಮತ್ತೆ ನೀವು ಯಾವ್ಯಾವ ರೀತಿ ತಗೊಂಡಿದ್ದೀರಾ ಅಂತ ಲೈಟಾಗಿ ಡಾಟ್ಗಳನ್ನ ಹಾಕಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಡಾಟ್ಗಳನ್ನ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿ. ಆಗ ನಿಮ್ಗೆ ಸ್ಟೂಡೆಂಟ್ಗಳಿಗೆ ಎಕ್ಸ್ಪ್ಲೈನ್ ಮಾಡೋದು ಕೂಡ ಅನುಕೂಲ ಆಗುತ್ತೆ. ಅವ್ರಿಗೂ ಕೂಡ ನೋಡಿದ ತಕ್ಷಣ, ಡ್ರಾಯಿಂಗ್ ನೋಡಿದ ತಕ್ಷಣ ಅರ್ಥ ಆಗುತ್ತೆ ಯಾವ್ಯಾವ ರೀತಿ ತಗೊಂಡಿದ್ದಾರೆ. ಈಗ ಕ್ರಾಸ್ ಆಗಿ ತಗೊಳ್ಳಿ ಅಂದ್ರೆ ಅವರು ಯಾವ ಮೂಲೆಯಿಂದ ತಗೊಳ್ಳೋದು ಅನ್ನೋದು ಅನ್ನೋದು ಅವ್ರಿಗೂ ಕೂಡ ಕನ್ಫ್ಯೂಷನ್ ಆಗ್ಬಾರ್ದು ಅಲ್ವಾ? ಹಾಗಾಗಿ ಈಗ ಸೊಂಟದ ಅಗಲ, ಸೊಂಟದ ಸುತ್ತಳತೆ ಎಷ್ಟು ಬಂದಿದೆ, ಅದು ಕೂಡ ಹದಿನೆಂಟು ಬಂದಿದೆ. ಅದನ್ನ ನಾಲ್ಕು ಭಾಗ ಡಿವೈಡ್ ಮಾಡ್ಬೇಕು. ನಾಲ್ಕು ಭಾಗ ಡಿವೈಡ್ ಮಾಡಿದ್ರೆ ನಮಗೆ ನಾಲ್ಕೂವರೆ ಬರುತ್ತೆ. ಪ್ಲಸ್ ಎರಡು ಸೇರಿಸ್ಕೊಂಡು ಆರೂವರೆ ತಗೋಬೇಕು. ಈ ಒಂದು ಲೈನ್ ಕ್ರಾಸ್ ಆಗಿ ಬರುತ್ತೆ. ಇದು ಸೊಂಟದ ಶೇಪ್ಗೋಸ್ಕರ ಈ ರೀತಿ ತಗೋಬೇಕಾಗತ್ತೆ. ಹಾಗೆ ಈ ಒಂದು ಡ್ರಾಯಿಂಗ್ ಅಲ್ಲಿ ನಾವು ಪೂರ್ತಿ ಉದ್ದ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಲ್ವಾ, ಅದು ಯಾಕೆ ತಗೊಂಡ್ವಿ, ಅದು ಹ್ಯಾಕ್ ತಗೊಂಡ್ವಿ ಅಥವಾ ಏನಕ್ಕೆ ಅದು ಅನ್ನೋದು ಕೂಡ ಸ್ಟೂಡೆಂಟ್ಗಳಿಗೆ ಒಂದೊಂದ್ಸಲ ಕನ್ಫ್ಯೂಷನ್ ಆಗ್ಬೋದು. ನೀವು ಈ ರೀತಿ ಪೆನ್ಸಲಲ್ಲಿ ನೋಡಿ ಅರ್ಧ ಇಂಚ್ಗೆ ಕೆಳಗಡೆ ಮತ್ತೆ ಮೇಲ್ಗಡೆ ಲೈಟಾಗಿ ಅದನ್ನ ಡಾಟ್ಸ್ ಅನ್ನ ಇಟ್ಕೊಳ್ಳಿ. ಅದು ಆ ಜಾಯ್ನಿಂಗ್ ಅಲ್ಲಿ ಹೋಗುತ್ತೆ ಅಂತ, ಅಟ್ಯಾಚಿಂಗ್ ಅಲ್ಲಿ ಹೋಗುತ್ತೆ ಅನ್ನೋದವ್ರಿಗೆ ನೀವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಇದನ್ನ ನಿಮ್ಗೆ ಲಾಸ್ಟ್ ಅಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಲೈಟಾಗಿ ಪೆನ್ಸಿಲಲ್ಲಿ ನೀವು ಲೈನ್ ಆದ್ರೂ ಹಾಕ್ಬೋದು ಅಥವಾ ಈ ತರ ಡಾಟ್ಸ್ ಆದ್ರೂ ಹಾಕೊಳ್ಳಿ. ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ. ಈಗ ಈ ಒಂದು ಬಾಡಿ ಬಟ್ಟೆಗೂ ಕೂಡ ಅಷ್ಟೇ ನಾಲ್ಕು ಕಡೆ ಡಾಟ್ಸ್ ಬರುತ್ತೆ. ಫ್ರಂಟ್ ಅಲ್ಲಿ ಎರಡು ಕಡೆ, ಬ್ಯಾಕ್ ಅಲ್ಲಿ ಎರಡು ಕಡೆ. ಹಾಗಾಗಿ ಇದನ್ನ ನೀವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನಾವು ಸೊಂಟದ ಸುತ್ತಳತೆ ಏನ್ ತಗೊಂಡಿದೀವಲ್ಲ ಆರೂವರೆ, ಅದರ ಮಧ್ಯಭಾಗಕ್ಕೆ ಅಂದ್ರೆ ಮೂರು ಕಾಲು ಇಂಚಿಗೆ ಮೂರು ಕಾಲು ಸೆಂಟಿಮೀಟರ್ಗೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಅಲ್ಲಿಂದ ಮೇಲಕ್ಕೆ ಮೂರುವರೆ ಸೆಂಟಿಮೀಟರ್ ಅನ್ನ ತಗೊಳ್ಳಿ. ಅದನ್ನ ಈ ರೀತಿ ಸೇರಿಸ್ಬೇಕು. ನೀವು ಒಂದೊಂದು ಡಾಟ್ಸ್ ಅನ್ನ ಒಂದು ಅರ್ಧ ಅರ್ಧ ಇಂಚು ಅಥವಾ ಕಾಲಿಂಚು ಗ್ಯಾಪಲ್ಲಿ ಡಾಟ್ ಹಿಡಿದ್ರೆ ಸಾಕು. ನಾವು ಸುತ್ತಳತೆಗೆ ಎರಡು ಇಂಚನ್ನ ಜಾಸ್ತಿ ತಗೊಂಡಿರ್ತೀವಿ. ಡಾಟ್ಸ್ಗೆ ಒಂದ್ ಇಂಚ್ ಹೋದ್ರೂ ಕೂಡ ಇನ್ ನಮ್ಗೆ ಅಟ್ಯಾಚಿಂಗ್ಗೆ ಮತ್ತೆ ಕಚ್ಚಾ ಎಕ್ಸ್ಟ್ರಾಗೆ ಒಂದ್ ಇಂಚ್ ಉಳ್ಕೊಳ್ಳುತ್ತೆ. ಹಾಗಾಗಿ ಕಾಲ್ ಕಾಲ್ ಇಂಚು ಗ್ಯಾಪ್ ಅಲ್ಲಿ ನಾಲ್ಕು ಡಾಟ್ಸ್ ಅನ್ನ ಹಿಡಿಬೇಕಾಗತ್ತೆ. ಟೋಟಲ್ ಡಾಟ್ಸ್ಗೆ ಅಂತ ಒಂದ್ ಇಂಚ್ ಹೋಗುತ್ತೆ, ಮತ್ತೆ ಕಚ್ಚಾ ಒಂದ್ ಇಂಚ್ ಹೋಗುತ್ತೆ. ಹಾಗಾಗಿ ಸುತ್ತಳತೆ ಎರಡು ಇಂಚನ್ನ ನಾವು ತಗೊಂಡಿರ್ತೀವಿ. ಈಗ ಬಾಡಿ ಬಟ್ಟೆದು ಕಂಪ್ಲೀಟ್ ಡ್ರಾಯಿಂಗ್ ಮುಗ್ದಿದೆ. ಸ್ಕರ್ಟ್ದೇನು ಅಂತ ಡ್ರಾಯಿಂಗ್ ಎಲ್ಲ ಇರೋದಿಲ್ಲ. ಸುಮ್ನೆ ಅಂದಾಜಾಗಿ ನೀವು ಒಂದು ಬಾಕ್ಸ್ ಟೈಪ್ ಹಾಕೊಂಡು ಇದು ಸ್ಕರ್ಟ್ ಅನ್ನೋ ರೀತಿ ನೀವು ತೋರಿಸಿ. ಈ ಏಜಿನ ಮಕ್ಳಿಗೆ ಎರಡು ಮೀಟರ್ ಬಟ್ಟೆ ತಗೊಂಡ್ರೆ ಸಾಕಾಗತ್ತೆ. ಅಂದ್ರೆ ಬ್ಲೌಸು ಮತ್ತೆ ಲಂಗ ಎರಡಕ್ಕೂ ಸೇರಿಸಿ ನಾನು ಹೇಳ್ತಾ ಇರೋದು. ಅಥವಾ ನೆರಿಗೆ ಜಾಸ್ತಿ ಬೇಕು ಅಂದ್ರೆ ಲಂಗಕ್ಕೆನೆ ಎರಡು ಮೀಟರ್ ತಗೊಂಡ್ರು ಕೂಡ ಸಾಕಾಗತ್ತೆ, ಜಾಸ್ತಿ ನೆರಿಗೆನೆ ಬರುತ್ತೆ.
ಒಂದು ನೋಟ್ಸ್ ಅಂದಮೇಲೆ ಎಲ್ಲ ಇರಬೇಕು ಅನ್ನೋ ಕಾರಣಕ್ಕೆ ಸ್ಕರ್ಟ್ದು ಕೂಡ ನೀವು ಒಂದು ಡ್ರಾಯಿಂಗನ್ನು ಮಾಡಿ ಈ ರೀತಿ ಇಟ್ಕೊಳ್ಳಿ. ಇದಕ್ಕೂ ಕೂಡ ನಾಲ್ಕು ಕಡೆ ನಂಬರ್ಸ್ ಕೊಡಿ, zero one two three four ಅಂತ. ಮತ್ತೆ ಎರಡು ಮೀಟ್ರ್ ಬಟ್ಟೆ ಇದ್ರೆ ಸಾಕಾಗುತ್ತೆ. ಎರಡು ಮೀಟ್ರ್ ಬಟ್ಟೆ ನೀವು ಸ್ಕರ್ಟ್ಗೆ ಅಂತಾನೆ ತಗೊಂಡ್ರೆ ನಾಲ್ಕೈದು ವರ್ಷದ ಮಕ್ಳಿಗೂ ಕೂಡ ಒಳ್ಳೆ ನೆರಿಗೆನೆ ಬರುತ್ತೆ. ಈ ಏಜಿನ ಮಕ್ಕಳಿಗೆ ಸುಮಾರು ಎರಡರಿಂದ ಮೂರು ವರ್ಷದ ಮಕ್ಳಿಗಾದ್ರೆ ಒಂದೂವರೆ ಮೀಟ್ರು ಲಂಗಕ್ಕೆ ಅಂದ್ರೆ ಸ್ಕರ್ಟ್ಗೆ ಆರಾಮಾಗಿ ನೀವು ನೆರಿಗೆ ಇಟ್ಟು ಸ್ಟಿಚ್ ಮಾಡ್ಬೋದು. ಬ್ಲೌಸ್ಗೆ ಒಂದು ಮುಕ್ಕಾಲು ಮೀಟ್ರಷ್ಟು ಬಟ್ಟೆ ಇದ್ರೆ ಸಾಕಾಗುತ್ತೆ. ಅದು ನೀವು ಸ್ಲೀವ್ ಯಾವ ರೀತಿ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್. ಉದ್ದ ಸ್ಲೀವ್ ಆಗಿರ್ಬೋದು, ಬಫ್ ಸ್ಲೀವ್ ಆಗಿರ್ಬೋದು, ಆ ಥರದ್ದೆಲ್ಲ ನೀವು ಸ್ಟಿಚ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ನಾರ್ಮಲ್ ಆಗಿ ಸ್ಟಿಚ್ ಮಾಡ್ತೀರಾ ಅಂದ್ರೆ ಅಥವಾ ನೀವೇನಾದ್ರೂ ಸ್ಲೀವ್ಲೆಸ್ ಹೊಲಿತೀರಾ ಅಂದ್ರೆ ಅರ್ಧ ಮೀಟ್ರ್ ಬಟ್ಟೆನೇ ಸಾಕು. ನಾನು ಕೂಡ ಈ ಮಗುಗೆ ಎಷ್ಟು ಮೀಟ್ರ್ ಬಟ್ಟೆ ತಗೋತೀನಿ, ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಸ್ಟಿಚ್ ಆದ್ಮೇಲೆ ಅದ್ರ ಫಿಟ್ಟಿಂಗ್ ಹೇಗಿರುತ್ತೆ ಕಂಪ್ಲೀಟ್ ನಿಮಗೆ ತೋರಿಸ್ತೀನಿ. ಇದಕ್ಕೆ ಕೊಡೋ ನೆರಿಗೆನೂ ಅಷ್ಟೇ, ದೊಡ್ಡ ಮಕ್ಳಿಗಾದ್ರೆ ಸುಮಾರು ಎರಡು ಇಂಚಲ್ಲಿ ನೆರಿಗೆ ಇರಬೇಕು, ಚಿಕ್ಕ ಮಕ್ಳಿಗಾದ್ರೆ ಒಂದು ಅಥವಾ ಒಂದೂವರೆ ಇಂಚಲ್ಲಿ ಇರಬೇಕು. ಅದನ್ನು ಕೂಡ ನೀವು ಮಾರ್ಕ್ ಮಾಡ್ಕೊಂಡ್ರೆ ನೀವು ಸ್ಟೂಡೆಂಟ್ಗಳಿಗೆ ಎಕ್ಸ್ಪ್ಲೈನ್ ಮಾಡುವಾಗ ತುಂಬಾನೇ ಈಸಿ ಆಗುತ್ತೆ. ಬಾಡಿ ಲಂಗ ಅಥವಾ long skirt body measurement ಜೊತೆಗೆ ಯಾವ ರೀತಿ ನಾವು ಇದ್ರ ನೋಟ್ಸನ್ನು ಪ್ರಿಪೇರ್ ಮಾಡ್ಕೊಳ್ಳೋದು, ಡ್ರಾಯಿಂಗ್ ಮಾಡೋದು ಪ್ರತಿಯೊಂದನ್ನು ಕೂಡ ನಿಮಗೆ ಅರ್ಥ ಆಗೋಹಾಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ಕೂಡ ಚೆನ್ನಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದರ ನೋಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ಕೆಲವು ಸಲ ವಿಡಿಯೋದಲ್ಲಿ ಅಕ್ಷರಗಳು ಸರಿ ಕಾಣಿಸಲ್ಲ ಅಂತ ಹೇಳ್ತಿರಲ್ಲ, ಹಾಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ, ನೋಡಿ ಬರ್ದಿಟ್ಕೊಳ್ಳಿ. ಇದರ ಕಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?